R R S News Gauribidanur ವರದಿ. ಗೌರಿಬಿದನೂರಿನಲ್ಲಿ ಅದ್ದೂರಿಯಾಗಿ ನಡೆದ ಹರ್ ಘರ್ ತಿರಂಗ ಯಾತ್ರೆ, ನೂರಾರು ಬೈಕುಗಳ ರ್ಯಾಲಿ, ನೂರಾರು ಕಾರುಗಳ ರ್ಯಾಲಿಯೊಂದಿಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರರವರನ್ನು ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥ ಪುಣ್ಯಕ್ಷೇತ್ರಕ್ಕೆ ಕಲಾತಂಡಗಳ ಮುಖಾಂತರ ಮತ್ತು ಸೇಬಿನ ಹಾರ ಹಾಕುವುದರ ಮುಖಾಂತರ ಬಿಜೆಪಿಯ ಚಿಕ್ಕಬಳ್ಳಾಪುರ ಜಿಲ್ಲಾ ಪದಾಧಿಕಾರಿಗಳು ಮತ್ತು ಗೌರಿಬಿದನೂರಿನ ಬಿಜೆಪಿ ಪದಾಧಿಕಾರಿಗಳು ಸ್ವಾಗತಿಸಿದರು. ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಶ್ರೀಧಕಲ್ ರಾಮಚಂದ್ರಗೌಡರವರು ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ನಾನು ಅಧ್ಯಕ್ಷನಾದ ಮೇಲೆ ಮೊದಲ ಕಾರ್ಯಕ್ರಮ ಇಂದು ನಡೆದು ಯಶಸ್ವಿಯಾಗಿದ್ದು ಸಂತಸದ ವಿಷಯ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರರವರು, ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ರವರು, ದೊಡ್ಡಬಳ್ಳಾಪುರ ಶಾಸಕರಾದ ಧೀರಜ್ ಮುನಿರಾಜ್ರವರು, ರಾಮಲಿಂಗಪ್ಪನವರು, ಎನ್ಎಂ ರವಿ ನಾರಾಯಣರೆಡ್ಡಿ, ಡಾಕ್ಟರ್ ಶಶಿಧರ್, ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ದೇಶದಲ್ಲಿ ಪ್ರಧಾನಿ ಮಂತ್ರಿಗಳು ನರೇಂದ್ರ ಮೋದಿಜಿಯವರ ಕರೆ ಮೇರೆಗೆ ಏನು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಿಂದ ಸ್ವತಂತ್ರ ಬಂದ ಆದಮೇಲೆ ದೇಶದಲ್ಲಿ ಹದಿನೈದನೇ ತಾರೀಕಿನ ಆಗಸ್ಟ್ ಹದಿನೈದನೇ ತಾರೀಕಿನ ಸ್ಕೂಲ್ಸಲ್ಲಿ, ಕಾಲೇಜಸಲ್ಲಿ, ಸಂಸ್ಥೆಗಳ ಮೇಲೆ ಒಂದಷ್ಟು ಯೋಧರು ಎಲ್ಲರೂ ಆಚರಣೆ ಮಾಡ್ತಾಯಿದ್ರು. ಆದರೆ ಮೋದಿಜಿಯವರ ಕರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಒಂದೇ ಕರೆಗೆ ಏನು ದೇಶದಲ್ಲಿ ಕೋಟ್ಯಾಂತರ ಜನ ಒಂದು ಹರ್ಘರ್ ತಿರಂಗ ಯಾತ್ರಾ ಅಂತ ಏನು ಯಾತ್ರೆ ಮಾಡ್ತಾ ಇರ್ತಕ್ಕಂಥ ಒಂದು ಹಬ್ಬವನ್ನು ಇವತ್ತು ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಒಂದು ಹತ್ತು ತಂಡಗಳಾಗಿ ಮಾಡಿಕೊಂಡು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಬೇಕೆಂದು ಪಕ್ಷದಿಂದ ಕರೆ ಇತ್ತು. ನಡ್ಡಾಜಿಯವರ ಕರೆ ಮೇರೆಗೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಏನು ನಮ್ಮ ವೀರರು ಮರಣ ಹೊಂದಿರತಕ್ಕಂಥ ಒಂದು ವೀರರಿಗಾಗಿ ಕಟ್ಟಿರ್ತಕ್ಕಂಥ ಸ್ಮಾರಕಗಳೆಲ್ಲ ಇದೆಯಲ್ಲ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಗೌರಿಬಿದನೂರಿನ ರುದ್ರಾಕ್ಷ ಈ ಒಂದು ಕ್ಷೇತ್ರದಲ್ಲಿ ನಮಗಿರ್ತಕ್ಕಂಥದ್ದು ನಮ್ಮ ಕ್ಷೇತ್ರ ದೊಡ್ಡ ಮಟ್ಟಕ್ಕೆ ಗುರುತಿಸಿ ಇವತ್ತು ಇಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ವಿಧಾನಸೌಧದಲ್ಲಿ ಇವತ್ತು ಅವರಿಗೆ ಸಾಕಷ್ಟು ಅವ್ರು ಬ್ಯುಸಿ ಇದ್ದರೆ ಕೂಡ ವಿಧಾನಸೌಧದಿಂದ ಅವರು ಒಂದು ಗಂಟೆಗೆ ಹೊರಟು ಬ್ಯಾಟರಾಯನಪುರದಲ್ಲಿ ಅವ್ರನ್ನ ತಮ್ಮೇಶ್ ಗೌಡರು ರಿಸೀವ್ ಮಾಡಿಕೊಂಡು ಅಲ್ಲಿಂದ ಕಾರ್ ರ್ಯಾಲಿ ಮಾಡಿದ್ರು. ಅಲ್ಲಿಂದ ನಮ್ಮ ಯಲಹಂಕ ಶಾಸಕರಾದ ವಿಶ್ವನಾಥ್ ಅವರು ಕೂಡ ನೂರಾರು ಕಾರು ರ್ಯಾಲಿ ಮಾಡಿದ್ದಾರೆ. ಅಲ್ಲಿಂದ ದೊಡ್ಡಬಳ್ಳಾಪುರಕ್ಕೆ ಬಂದು ಇನ್ನು ಧೀರಜ್ ಮುನಿರಾಜು ಅವರು ಶಾಸಕರು ಕೂಡ ಅಲ್ಲಿಂದ ರ್ಯಾಲಿ ಮಾಡಿದ್ದಾರೆ. ಅದೇ ಅಲ್ಲದೆ ದೊಡ್ಡ ಮಟ್ಟಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಒಂದು ಕ್ಷೇತ್ರಗಳಿಂದ ಇವತ್ತು ಜಿಲ್ಲೆಯ ಕ್ಷೇತ್ರದಿಂದ ಸಹಸ್ರಾರು ಬ ಬೈಕ್ ರ್ಯಾಲಿ ಬಂದು ಕ್ಷೇತ್ರದಲ್ಲಿ ಇವತ್ತು ಅವ್ರನ್ನ ಬರಮಾಡಿಕೊಂಡು ಬೈಕ್ ರ್ಯಾಲಿ ಮಾಡಿಕೊಂಡು ಅಲ್ಲಿಂದ ಈ ಒಂದು ವಿಧಾನಸೌಧ ಕಾರ್ಯಕ್ರಮಕ್ಕೆ ಏನು ಬಂದು ಪಾಲ್ಗೊಂಡಿರ್ತಕ್ಕಂಥ ರಾಜ್ಯಾಧ್ಯಕ್ಷರು ಸಾಕಷ್ಟು ಜನರ ನಡುವೆ ಇವತ್ತು ಒಂದು ಸ್ಮಾರಕಗಳಿಗೆ ಯೋಧರ ಒಂದು ಹುತಾತ್ಮರ ಒಂದು ಏನು ಸ್ಮಾರಕಗಳಿದೆ, ಎಲ್ಲರಿಗೂ ಪೂಜೆ ಮಾಡಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಹಬ್ಬದ ವಾತಾವರಣದಲ್ಲಿ ಇವತ್ತು ಒಂದು ಕಾರ್ಯಕ್ರಮ ನಡೆದಿದೆ. ಯಶಸ್ವಿ ಕಾರ್ಯಕ್ರಮ ಆಗಿದೆ.